Hi, welcome to my channel. ಇವತ್ತು ನಾನು ಹೇಳುವಂಥ ಈ ನಾಲ್ಕು ಶ್ಲೋಕಗಳಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಆ ಶ್ಲೋಕನ ಪ್ರತಿದಿನ ಜಪ ಮಾಡೋದ್ರಿಂದ, ಅಂದರೆ ಇಷ್ಟು ಅಂತ ಲೆಕ್ಕ ಇಲ್ಲ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಪನ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮೊದಲನೇದಾಗಿ ಅಚ್ಯುತ ಕಲ್ಪವೃಕ್ಷಶ್ಚ ಅನಂತ ಕಾಮಧೇನವಃ ಚಿಂತಾಮಣಿಸ್ತು ಗೋವಿಂದ ನಾಮತ್ರಯ ಮುದಾಹೃತಂ. ಅಚ್ಯುತ ಕಲ್ಪವೃಕ್ಷಶ್ಚ ಅನಂತ ಕಾಮಧೇನವಃ ಚಿಂತಾಮಣಿಸ್ತು ಗೋವಿಂದ ನಾಮತ್ರಯ ಮುದಾಹೃತಂ. ಅಂದರೆ ಅಚ್ಯುತ ನಾಮವು ಕಲ್ಪ ವೃಕ್ಷವಿದ್ದಂತೆ, ಅನಂತ ನಾಮವು ಕಾಮಧೇನುವಿದ್ದಂತೆ ಮತ್ತು ಗೋವಿಂದ ನಾಮವು ಚಿಂತಾಮಣಿಯಂತೆ ಇದೆ. ಇಂಥ ಮಹತ್ವಪೂರ್ಣವೆನಿಸಿದ ಭಗವಂತನ ನಾಮತ್ರಯಗಳನ್ನು ಜಪಿಸಿ ಎಲ್ಲ ಭಯಗಳಿಂದ ಪಾರಾಗಬಹುದು. ಇನ್ನು ಎರಡನೇದು, ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ಈ ಮೂರು ಭಗವದ್ರೂಪಗಳ ನಾಮಗಳನ್ನು ಭಕ್ತಿಪೂರ್ವಕವಾಗಿ ಉಚ್ಚಾರಣೆ ಎಂಬ ಔಷಧದಿಂದ ಸಕಲ ರೋಗಗಳು ಪರಿಹಾರ ಹೊಂದುವುದು ಇದು ಸತ್ಯ ಸತ್ಯ. ಇನ್ನು ಮುಂದಿನ ಶ್ಲೋಕ, ಶ್ರೀ ಅಚ್ಯುತಾಯ ನಮಃ, ಶ್ರೀ ಅನಂತಾಯ ನಮಃ, ಶ್ರೀ ಗೋವಿಂದಾಯ ನಮಃ. ಮತ್ತು ಮುಂದಿನ ಶ್ಲೋಕ, ಶ್ರೀ ಅಚ್ಯುತಾನಂತ ಗೋವಿಂದಾಯ ನಮಃ. ಪ್ರತಿದಿನ ಯಥಾಶಕ್ತಿ ಈ ನಾಲ್ಕರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಆ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ ರೋಗ ನಿವಾರಣೆಯಾಗಿರಬಹುದು, ತಿಳಿದೋ ತಿಳಿದೇನೋ ನಾವು ಮಾಡಿರೋ ಪಾಪ ಏನಿರುತ್ತೆ ಅದಕ್ಕೆ ಪ್ರಾಯಶ್ಚಿತ್ತವಾಗಿ ನಾವು ಈ ಮಂತ್ರ ಜಪನ ಮಾಡೋದ್ರಿಂದ ಆದಷ್ಟು ಪಾಪ ನಿವಾರಣೆ ಆಗೋಕ್ಕೆ ಸಾಧ್ಯ ಆಗುತ್ತೆ, ಪಾಪ ವಿಮೋಚನೆ ಆಗೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಾನಾ ಥರ ಕಷ್ಟಗಳಿಂದ ಈ ಶ್ಲೋಕ ನಾವು ಜಪ ಮಾಡೋದ್ರಿಂದ ಅದು ನಮಗೆಲ್ಲ ರೀತಿ ರಕ್ಷಣೆನ ಕೊಡುತ್ತೆ. ಆದ್ದರಿಂದ ದಯವಿಟ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಪನ ಮಾಡ್ಕೊಳ್ಳಿ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.